ನಮಸ್ತೆ ಫ್ರೆಂಡ್ಸ್, ನಾನ್ ನಿಮ್ ಸಿಂಧು ಮಾತಾಡ್ತಾ ಇರೋದು ಜೆಸಿ ಗ್ರೂಪ್ ಡಾಟ್ ಕಾಂ ಇಂದ. ಫ್ರೆಂಡ್ಸ್, ನಾನು ಇವತ್ತು ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಬಂದು, ಪ್ರತಿ ನನ್ನ ಕ್ಲೈಂಟ್ಸ್ ಮೆಸೇಜ್ ಹಾಕ್ತಾ ಇದಾರ, ಹೊಸದಾಗಿ ವರ್ಕ್ ಸ್ಟಾರ್ಟ್ ಮಾಡ್ಬೇಕು ಅಂದವರೆಲ್ಲರೂ, ಮೇಡಮ್ ಇದು ಜೆನ್ಯೂನ್ ಇದೆಯಾ, ಸ್ಯಾಲ್ರಿ ಬರ್ತಾ ಇದೆಯಾ, ಮತ್ತೆ ಮೇಡಮ್ ನೀವು ನನ್ನ ವರ್ಕಿಗೆ ಜಾಯಿನ್ ಮಾಡಿಸ್ಕೊಂಡು ಸ್ಯಾಲ್ರಿ ಹಾಕ್ತಾ ಇದ್ದೀರಾ, ಹಾಕ್ತೀರಾ, ಈ ಸಾಕಷ್ಟು ಕ್ವಶನ್ ಗಳಿಗೆ ಇವತ್ತು ನಾನು ನಿಮಗೆ ಆನ್ಸರ್ ಮಾಡ್ಲಿಕ್ಕೆ ಬಂದಿದ್ದೀನಿ ಫ್ರೆಂಡ್ಸ್. Because ಯಾಕೆ ನಾನು ಇಷ್ಟೊತ್ತಿಗೆ ನಿಮಗೆ ಇದಕ್ಕೆ ಆನ್ಸರ್ ಮಾಡ್ತಾ ಇದ್ದೆ, ಎಲ್ಲರಿಗೂ ಸ್ಯಾಲ್ರಿ ಆಗಿದೆಯೋ ಆಗಿಲ್ವೋ ಅಂತ. Because out of district ನಲ್ಲಿ ಇರೋರು ಬಂದು ನನಗೆ ಇಂಟರ್ವ್ಯೂ ಕೊಡ್ಲಿಕ್ಕೆ ಆಗೋದಿಲ್ಲ. ಇವತ್ತು ನಮ್ಮ ಚಿಕ್ಕಮಂಗ್ಳೂರಲ್ಲೇ ಇರೋರು ಒಬ್ರು ಸ್ಯಾಲ್ರಿ ತಗೊಂಡಿದ್ದಾರೆ, ಎಷ್ಟು ಒಳ್ಳೆ ಸ್ಯಾಲ್ರಿ ತಗೊಂಡಿದ್ದಾರೆ ಡೇಟಾ ಎಂಟ್ರಿ ವರ್ಕ್ ಮಾಡಿ ಅನ್ನೋದನ್ನ ನಿಮ್ಗೆ ಸ್ಮಾಲ್ ಆಗಿ ನಾನೊಂದು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ, ಬನ್ನಿ. ಮೇಡಮ್, ನೀವು ಎಲ್ಲಿಂದ ಬಂದಿರೋದು?
ನಾನು ಚಿಕ್ಕಮಂಗ್ಳೂರಿಂದಾನೆ.
ಏನ್ ಹೆಸರು?
ನನ್ನ ಹೆಸರು ಸಾರಾ ಅಂತ.
ಯಾವಾಗ ನಮ್ಮ ಜೆಸಿ ಗ್ರೂಪ್ ಡಾಟ್ ಕಾಮ್ಗೆ ಜಾಯಿನ್ ಆಗಿದ?
ನಾನು ಅರೌಂಡು ತ್ರೀ ಮಂತ್ ಆಯಿತು, ತ್ರೀ ಮಂತಿಂದ ವರ್ಕ್ ಮಾಡ್ತಿದ್ದೆ.
ತ್ರೀ ಮಂತ್ ಆಯ್ತಾ? ಓಕೆ, ನಮ್ಮ ಜೆಸಿ ಗ್ರೂಪ್ ಡಾಟ್ ಕಾಂ ಬಗ್ಗೆ ನಿಮ್ಗೆ ಯಾರು ಹೇಳಿದ್ರು?
ನನ್ನ ಫ್ರೆಂಡ್ ಸುಧಾ ಅವಳೇ ರೆಫರ್ ಮಾಡಿದ್ದು.
ಸುಧಾ ಅನ್ನೋರು ನಿಮ್ಗೆ ಸಜೆಸ್ಟ್ ಮಾಡಿ ನೀವು ಡಾಟಾ ಎಂಟ್ರಿ ವರ್ಕಿಗೆ ನಮ್ಮ ಜೆಸಿ ಗ್ರೂಪ್ ಡಾಟ್ ಕಾಮ್ಗೆ ಜಾಯಿನ್ ಆಗಿದ್ದೀರಾ.
ಓಕೆ, ಹೌದು.
ಓಕೆ, ಎಷ್ಟು ಸತಿ ಸ್ಯಾಲ್ರಿ ತಗೊಂಡಿದ್ದೀರಾ ಮ್ಯಾಮ್?
ನಾನು ಅರೌಂಡು ತ್ರೀ ಮಂತಿಂದ ಈಗ ಟೂ ಟೈಮ್ಸ್ ತೊಗೊಂಡಿದ್ದೀನಿ. ಈಗ ಪ್ರೆಸೆಂಟ್ ವರ್ಕ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಅದು ಸ್ಯಾಲ್ರಿನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ.
ಓ, ನೀವು ಈಗ ಆಫೀಸಲ್ಲೂ ವರ್ಕ್ ಮಾಡ್ಕೊಂಡು ಇದನ್ನ ಪಾರ್ಟ್ ಟೈಮ್ ಆಗಿ ವರ್ಕ್ ಮಾಡ್ತಾ ಇದ್ದೀರಾ.
ಹ್ಞೂ, ಹೌದು.
ಮೇಡಮ್, ನಿಮಗೆ ಟೈಮ್ ಸಾಕಾಗುತ್ತಾ ಇದು ವರ್ಕ್ ಫ್ರಮ್ ಹೋಮ್ ಮಾಡ್ಲಿಕ್ಕೆ? Because ಯಾಕೆ ಅಂದ್ರೆ ಇದು ಬಂದು ಏಟ್ ಅವರ್ ಮಾತ್ರ ಇರೋದು ವರ್ಕ್ ಮಾಡ್ಲಿಕ್ಕೆ.
okay,
ನಿಮಗೆ ಈವ್ನಿಂಗ್ ಶಿಫ್ಟ್ ತಗೊಳ್ತಾ ಇದ್ದೀರಾ ನೀವು?
ಹೌದು. ಈವ್ನಿಂಗು ಮತ್ತು ಮಾರ್ನಿಂಗ್ ಟೈಮ್ ಸಿಕ್ಕಿದ್ರೆ ಮಾರ್ನಿಂಗ್ ಮಾಡ್ತೀನಿ.
ಹ್ಮ್ ನೀವು ಮೊಬೈಲ್ ಅಲ್ಲಿ ಮಾಡ್ತಾ ಇದ್ದೀರಾ, ಲ್ಯಾಪ್ಟಾಪ್ ಅಲ್ಲಿ ಮಾಡ್ತಾ ಇದ್ದೀರಾ?
ಈವ್ನಿಂಗ್ ಆಫೀಸ್ ಮುಗಿಸ್ಕೊಂಡು ಬಂದು ವರ್ಕ್ ಮಾಡ್ತೀನಿ. ನಾನು ಮೊಬೈಲಲ್ಲಿ ಮೊಬೈಲಲ್ಲಿ ಕಂಫರ್ಟಬಲ್ ಇದೆ. ಸೊ
ಮೇಡಮ್, ನಿಮಗೆ ಸ್ಯಾಲ್ರಿ ಬಂದಿರೋದು ಏನಾದ್ರು ಪ್ರೂಫ್ಸ್ ಇದೆಯಾ?
ಹಾಂ, ಇದೆ, ಫೋನ್ಪೇ ಮಾಡಿರೋದಿದೆ, ತೋರಿಸ್ತೀನಿ.
ಹೌದಾ? ಓಕೆ, ನೋಡಿದ್ರ ಫ್ರೆಂಡ್ಸ್, ಇವರಿಗೆ ಜೆಸಿ ಗ್ರೂಪ್ ಡಾಟ್ ಕಾಮ್ ಅಲ್ಲಿ ಇವರಿಗೆ ಸ್ಯಾಲ್ರಿ ಆಗಿರುವಂತ ಒಂದು ಪ್ರೂಫ್ಸ್ ಇದೆ. ನಮ್ಮ ಜೆಸಿ ಗ್ರೂಪ್ ಡಾಟ್ ಕಾಮ್ ಅಲ್ಲಿ ಹಾಕಿರೋದು. ಒಂದು ಸತಿ ಈಗ ಅಟ್ ನಾವು ಇವತ್ತು ತಗೊಂಡಿರೋದು nine thousand nine hundred and twelve rupees ತಗೊಂಡಿದ್ದಾರೆ ಸಾರಾ ಅವರು. ಇದನ್ನ ನಾನು ನಿಮಗೆ ಸೋಷಿಯಲ್ ಮೀಡಿಯಾದಲ್ಲಿ ನಾನು ಇದನ್ನ ನಿಮಗೆ ಡಿಸ್ಪ್ಲೇ ಮೇಲೆ ನಾನು ಶೋ ಮಾಡ್ತೀನಿ. ನಿಮಗೆ ಇವರು ಹೇಗೆ ಸ್ಯಾಲ್ರಿ ತಗೊಂಡ್ರು, ಎಷ್ಟು ದಿನಕ್ಕೆ ತಗೊಂಡ್ರು ಅನ್ನೋದನ್ನ ಸಹ ನಾನು ನಿಮಗೆ ಶೋ ಮಾಡ್ತೀನಿ. And first month, second month ಅಲ್ಲೆಲ್ಲ ಇವರು okay first month ಅಲ್ಲಿ ಇವರು ನೈನ್ ತೌಸಂಡ್ ನೈನ್ ಹಂಡ್ರೆಡ್ ತಗೊಂಡಿದ್ದಾರೆ.
Nine thousand
ಕೇವಲ ಹದಿನೈದು ದಿವಸಕ್ಕೆ ಇವರು ತಗೊಂಡಿರುವಂತ ಸ್ಯಾಲ್ರಿ ಇದು. ತ್ರೀ ಟೈಮ್ಸ್ ಸಹ ಇವರು nine thousand nine nine thousand ತಗೊಂಡಿದ್ದಾರೆ. ಯಾಕೆ ಮೇಡಮ್ ನೀವು ಫಿಫ್ಟೀನ್ ತೌಸಂಡ್ ರೀಚ್ ಮಾಡ್ತಾ ಇಲ್ಲ?
ಮಾಡಬೇಕು, ಬಟ್ ಸ್ವಲ್ಪ ಎರರ್ಸ್ ಇದೆ. ಸೊ ನೆಕ್ಸ್ಟ್ ಅದನ್ನು ಕರೆಕ್ಟ್ ಮಾಡಿಕೊಂಡು ತೊಗೊಳ್ಬೇಕು, ಟಾರ್ಗೆಟ್ ಇಟ್ಕೊಂಡಿದ್ದೀನಿ.
ಓಕೆ ಓಕೆ ಕೆಲವು ಒಂದೊಂದು ಎರರ್ ಫಾರ್ಮ್ಸ್ ಆಗಿರೋದ್ರಿಂದ ಅವರು ಫಿಫ್ಟೀನ್ ತೌಸಂಡ್ ನ ರೀಚ್ ಮಾಡಕ್ ಆಗದಲ್ಲೇನೆ ನೈನ್ ತೌಸಂಡ್ ಸ್ಯಾಲ್ರಿ ತಗೊಂಡು ಅವರಿಗೆ ಆ ಸ್ಯಾಲ್ರಿಲೇ ಒಂದು ಖುಷಿ ಇದೆ. ಬೇರೆ ಎಲ್ಲಿ ಹೋದ್ರು ವರ್ಕ್ ಫ್ರಮ್ ಹೋಮ್ ಜಾಬ್ ಅಲ್ಲಿ ಅವರಿಗೆ ಸ್ಯಾಲ್ರಿ ಆಗ್ತಾ ಇಲ್ಲ ಮೇಡಮ್, ನಿಮ್ಮ ಜೆಸಿ ಗ್ರೂಪ್ ಡಾಟ್ ಕಾಮ್ ಅಲ್ಲಿ ಒಂದು ಜೆನ್ಯೂನ್ ಇದೆ ವರ್ಕ್ ಅನ್ಕೊಂಡು ನಮ್ಮ ಜೆಸಿ ಗ್ರೂಪ್ ಡಾಟ್ ಕಾಮ್ಗೆ ಜಾಯಿನ್ ಆಗಿ ಅವರು ಪ್ರತಿ ತಿಂಗಳು ಸಹ ನೈನ್ ತೌಸಂಡ್ ಸ್ಯಾಲ್ರಿನ ಫಿಫ್ಟೀನ್ ಡೇಸ್ ತಗೊಳ್ತಾ ಇದ್ದಾರೆ. But one thing, two thousand five hundred forms target reach ಮಾಡಿ ಅವ್ರು ತಗೊಂಡಿರುವಂತ ಸ್ಯಾಲ್ರಿ.
ಬಟ್ ಎರರ್ ಆಗಿರೋದ್ರಿಂದ ಫಾರ್ಮ್ಸ್ ಅವರಿಗೆ ನೈನ್ ತೌಸಂಡ್ ಸ್ಯಾಲ್ರಿ ಬಂದಿದೆ. ಅವ್ರದ್ದು ಸ್ಯಾಲ್ರಿ ವೋಚರ್ ಸಹ ಇಲ್ಲೇ ಇದೆ. ಇದನ್ನು ಸಹ ನಾನು ನಿಮಗೆ ಸ್ಟೇಟಸ್ ಅಲ್ಲಿ ಅಪ್ಲೋಡ್ ಮಾಡ್ತೀನಿ ನಿಮಗೆ. ಇದು ಸ್ಯಾಲ್ರಿ ವೋಚರ್ಸ್ ಇದು. ಇದನ್ನು ಸಹ ನಾನು ನಿಮಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ಅಪ್ಲೋಡ್ ಮಾಡ್ತೀನಿ. ಇದು ಯಾವುದೂ ಸಹ ನಾವು ಎಡಿಟ್ ಮಾಡಿ ಹಾಕಿರುವಂತದ್ದಲ್ಲ ನಿಮಗೆ. ನೀವು ನಮ್ಮ J C group dot com ಬಗ್ಗೆ ತಿಳ್ಕೊಬೇಕು ಅಂದ್ರೆ ಯೂಟ್ಯೂಬ್ ಚಾನಲ್ ನ ಸರ್ಚ್ ಮಾಡಿ ಅಂತ ಹೇಳ್ತೀನಿ. ಸರ್ ಅವರೇ, thank you so much. ಇದೇ ತರ ವರ್ಕ್ ಮಾಡಿ, ಬೇರೆಯವ್ರನ್ನ ಜಾಯಿನ್ ಮಾಡಿಸಿ.
Thank you. Sure.
Join ಮಾಡಿಸಿದ್ರು ಸಹ ನಿಮಗೆ three hundred rupees reference amount ಬರುತ್ತೆ ಅಂತ ನಾನು ತಿಳಿಸ್ತಾ ಇದ್ದೀನಿ ಮೇಡಮ್ ನಿಮಗೆ.
Okay, sure.
Okay, thank you ma'am.
Thank you.
Okay, ನೋಡಿದ್ರಲ್ಲ ನಮ್ಮ ಇವತ್ತು ಅವ್ರನ್ನ ಅವ್ರ ಬಗ್ಗೆ ಒಂದು ಸ್ಮಾಲ್ ಆಗಿ ನಿಮಗೆ ನಾನು ಇಂಟ್ರೊಡ್ಯೂಸ್ ಮಾಡಿಸ್ದೆ. ಇವ್ರು ಮಾತ್ರ ಅಲ್ಲ, ಪ್ರತಿಯೊಬ್ಬರು ನಿಮ್ ಮುಂದೆ ತಂದು ನಾನು ನಿಲ್ಲಿಸ್ತೀನಿ. ಯಾರ್ಯಾರು ಸ್ಯಾಲ್ರಿ ತಗೊಳ್ತಾ ಇದ್ದಾರೆ, ಎಷ್ಟು ಇದು ಜೆನ್ಯೂನ್ ಇದೆ ವರ್ಕ್ ಅನ್ನೋದನ್ನ ನಾನು ಪ್ರೂವ್ ಮಾಡ್ತೀನಿ ಅಂತ ಹೇಳ್ತಾ, ನಮ್ಮ ಯೂಟ್ಯೂಬ್ ಚಾನಲ್ ನ ನೋಡೋದನ್ನ ಪ್ರತಿಯೊಬ್ರು ಮರಿಬೇಡಿ. ಫುಲ್ ವಿಡಿಯೋ ನೋಡಿ and Instagram page and Facebook page ನ ನೋಡೋದನ್ನ ಮರಿಬೇಡಿ ಅಂಡ್ ಕಮೆಂಟ್ ಮಾಡೋದನ್ನ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಲೈಕ್ ಅಂಡ್ ಕಮೆಂಟ್ ಮಾಡೋದನ್ನ ಮರಿಬೇಡಿ. Thank you.